ಅತ್ತೆ, ಮುದ್ಲಕ್ಷ್ಮಿ ಬೈದಳಂತೆ ಕಣತೆ. ಗೊತ್ತಾಯ್ತು ಗೊತ್ತಾಯ್ತು ಕಣವ, ಏ ನನ್ಗೆ ಹೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ? ಗೊತ್ತಾಯ್ತು ಕಣ್, ಸುಮ್ಕಿರು. ಅತ್ತೆ ಬನ್ನಿ, ಹೋಗಿ ಮಾತಾಡ್ಸ್ಕೊ ಬರೋದ. ಏನಂತ ಮಾತಾಡ್ಸಿ? ಏನ್ ರೋಗ ಬಂದಿದ್ದದ ಅವ್ಳು ಮಾತಾಡ್ಸಕ್ಕೆ? ಯಾಕೆ ಓದಿ ಮಾತಾಡ್ಸಕ್ಕೆ? ನಮ್ಮ ಮಾತು ಬೆಲೆ ಕೊಡ್ದಾನೆ ಅನ್ಕೊಟ್ಕೊ ಓಡೋಗಳಲ್ವಾ? ಇರ್ತಾಳೆ ಸುಮ್ಕಿರು. ಇರೋದ್ ಕಾಡ್ಲ, ಏನ್ ಅನ್ಕೊಂಡಾಳ ಅದನ್ನ ಕಾಡ್ಲ, ಇರ್ಲಿ ಸುಮ್ಕಿರವ. ಇವತ್ತು ಯಾವ್ದು ಮನ್ಸು ಮಡಿಕಬೇಡಿ, ಬನ್ನಿ ಹೋಗಿ ಮಾತಾಡ್ಸ್ಕೊ ಬರೋದ. ಇಲ್ಲ ಇಲ್ಲ ಕಣ್ಮಗ, ನೀನು ಯಾರು ಹೇಳಿದ್ರು ನಾನು ಕೇಳಕ್ಕಿಲ್ಲ. ನಾನು ಯಾರು ಹೇಳಿದ್ರು ಕೇಳಕ್ಕಿಲ್ಲ ಕಣ್ಮಗ. ನಾನು ಅಷ್ಟು ಬಗೆ ಅಂತ ಹೇಳಿದ್ನಲ್ಲ ನಾನು, ಮದುವೆ ಮಾಡ್ತೀನಿ ಅಂತ ತಾನೇ, ಮಾಡಕ್ಕಿಲ್ಲ ಅಂತ ಅಂತ ಹೋಗಿದ್ನಾ? ಇವ್ನು ಕರ್ಕೊಂಡು ಹೋಗ್ಬೇಕು ಅಂತ ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು? ಅವಳ ದಡ್ಡ ಆಗಿದ್ಲಿ, ಇವ್ನು ದಡ್ಡ ಆಗಿದ್ನಾ? ನಮ್ಮ ಮನೆ ಮರುದಿ ಕಳಿಬೇಕು ಅಂತ ಕರ್ಕೊಂಡು ಹೋದ್ನಾ? ಜನಗಳು ಹೆಂಗ್ ನಗಿತಾರ ಗೊತ್ತಾ? ಇನ್ನೆಲ್ಲದಕ್ಕೂ ಪೆದ್ದಿ ಆಗಿತ್ತಿಲ್ಲ, ಈಗ ಪದ್ದೆ ಆಗಿದ್ದಾಳ ಅಂತ ಜನ ಮುಂಗಡೆ ತಲೆ ಎತ್ಕೊಂಡು ತಿರ್ದಾಗ ಮಾಡ್ಬಿಟ್ಟ, ಕರ್ಕೊಂಡು ಹೋಗ್ಬಿಟ್ಟು ನನ್ನ ಮಗಳನ್ನ. ಏನು ಕಾಂದದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಇವತ್ತು ನಮ್ಮ ಮಾನ ಮರುದಿ ಅನ್ಕೊಳ್ದಾನೆ. ಅವನ್ನೇನ್ ಮಾತಾಡ್ಸ್ಬೇಕು? ಯಾಕೆ ಬಂದ್ರೆ ಇರ್ತಾರಕ್ ಮನೇಲಿ ಕಾಂಡ್ರ? ಅವಳು ಬರೋದ್ ಬೇಡ, ಅವಳು ಸತ್ತೋದ್ ನನ್ನ ಪಾಲ್ಗೆ, ಅವನು ಸತ್ತೋದ, ಬರೋದೇ ಬೇಡ. ಇರ್ಲಿ ಬಿಡು, ಇರ್ಲಂತೆ. ಕೊಟ್ಟೆ ಕುನ್ಕೋರ್ಗು ಅನ್ಕೊಂಡು ಗಂಡ ಮನೆ ಬಿದ್ದಿರ್ಲಂತ ಹಾಕು. ಆಸಿಕ್ ಮಗಳೇ ಅಂದ್ರೆ ಏನು ಅಂತಿರಂತೆ, ಹಂಗೆ ಬೀದಿ ಸುತ್ತೀರ, ನಾವೇನ್ ಮಾಡಕ್ಕಾಗದು? ನಾನು ಎಲ್ಲ ಅಚ್ಚುಕಟ್ಟಾಗಿರುತ್ತ ಮಾಡದ ಮಾಡದ ಅನ್ಕೊಂಡು ನಾನುವೇ ಎಷ್ಟೆಲ್ಲ ಇದು ಮಾಡಿದೆ. ಕಡೆಗೂ ನನ್ನ ಮಗಳು ತಲೆಗೆಡ್ಸ್ಬಿಟ್ಟು ಕರ್ಕೊಂಡೆ ಹೋದಲ್ವಾ? ಇನ್ನೇ ಕಟ್ಟಿಸ್ಕೊಂಡು ಇನ್ನೇ ಕಟ್ಟಿಸ್ಕೊಂಡು ಮುಂದಾಗೆ ಅವ್ರು ಮುಂಡೆ 10 ಎಕರೆ ಜಮೀನ್ ಬೇಕು ಅಂತ ಕೇಳ್ತಾವಳೆ, ಅದ್ಯಾಕೆ ನಂಟಿಸ್ತಾನ ಬೆಳೆಸ್ಕೊಂಡು? ಸುಮ್ ಕೂತ್ಕೋ, ಏನು ಬೇಡ, ಇರ್ಲಂತೆ. ಈಗ ಏನು ಆಗ್ಬಾರ್ದಾಗಿಲ್ಲ, ಮದುವೆ ಮಾಡ್ಕೊಂಡವನಲ್ವಾ? ಮದುವೆ ಮಾಡ್ಕೊಂಡು ಅವ್ನ ಗಂಡ ಅವ್ನ ಎರ್ತಿ ಅವ್ನು ಅವ್ನು ನೋಡ್ಕೊಳಕ್ ಕಣ್ಣ ಕರ್ಕೊಂಡು ಹೋದನು, ಹಾರ್ಸ್ಕೊಬೋದನು. ಈಗ ನೋಡ್ಕೊಳಕ್ ಕಣ್ಣ ಹೇಳು. ಅವ್ ಯಾವುದೇ ಕಾರಣಕ್ಕೂ ಅವ್ರನ್ನ ನಮ್ಮ ಮನೆ ಒಳಗೂ ಸೇರ್ಸಕ್ಕಿಲ್ಲ ನಾನು. ಆ ಮುಂಡೆ ಹೋಗೋಣ ಪೆದ್ ಮುಂಡೆ ಅನ್ಭವಿಸ್ಬೇಕು ಅವಳು, ಅನ್ಭವಿಸ್ದಾಗ ಸರಿಯಾಗದವಳು. ಅತ್ತೆ ಹಂಗೆ ಅನ್ಬೇಡಿ ಕಣತೆ, ನೋಡಿ ತಿರ್ಗಿ ನೋಡಿ ನೀವಲ್ಲ ಅಂದ್ಬಿಟ್ಟು ಅಗ್ರ ತಿಳ್ಕೊಳಕಿಲ್ವ ಅವರು? ಬನ್ನಿ ಹೋಗಿ ಮಾತಾಡ್ಸ್ಕೊ ಬರೋದ. ನಾನು ಯಾರು ಹೇಳಿದ್ರು ಒಯ್ಕಿಲ್ಲ ಕಣ್ಮಗ, ನೀನು ಸುಮ್ಮನೆ, ನಿನ್ ಗೊತ್ತಾಗಕ್ಕಿಲ್ಲ. ಅನ್ಭವಿಸ್ಲಿ ಸುಮ್ಕಿರು. ಜನಗಳು ಹೆಂಗೆ ಹೆಂಗೆ ಆಡ್ತಾರೆ ಗೊತ್ತಾ? ಮದುವೆ ಮಾಡಕ್ಕಿಲ್ಲ ಪೆದ್ದಿ ಅನ್ಬಿಟ್ಟು ಓಡಿಸ್ಬಿಟ್ಲು ಅಂತ. ಯಾಕೆ ನಾನು ಮದುವೆ ಮಾಡಕ್ಕಿಲ್ಲ ಅಂತಿದ್ದ ಅವ್ನಿಗೆ? ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು ನನ್ನ ಮಗಳ? ಬರ್ಲಿ ಅವ್ನು ನನ್ನ ಮನೆ ಮಕ್ಳಿಗೆ ಯಾಕೆ ಹೊಡ್ದು ಕಳಿಸ್ತೀನಿ. ನನ್ನ ಮಗಳಿಗೆ ಏನು ಕಾಣ್ದಾಗ ತಲೆಗೆಡ್ಸ್ಬಿಟ್ಟು ಪ್ರೀತಿ ಪ್ರೇಮ ಅನ್ಬಿಟ್ಟು ತಲೆಗೆಡ್ಸ್ಬಿಟ್ಟು ದುರ್ದು ನನ್ನ ಮಗ. ನಾನು ಹೋಗಿ ಕೇಳಿತಿಲ್ವಾ? ಕೇಳ್ದ ಹೋಗಿರ್ಬೇಕಾರೆ ಹೆಂಗಾರ ಅಂದಿ, ಮದುವೆ ಮಾಡಕ್ಕಿಲ್ಲ ಅಂದ್ರೆ ಬೇಕಾರೆ ಹೆಂಗಾರ ಅಂದಿ? ಆ ಹಿಂಗ ಆಗದ್ರ ಅಂದ್ಬಿಟ್ಟು ನಾನು ಯಾರ ಮನೆ ಮಕ್ಳಿಗೆ ಹೋಗಿ ಕೇಳ್ದಲ್ಲ, ನೀನು ಹೋಗಿ ಕೇಳ್ದಲ್ಲ, ಅವನು ಕೇಳ್ದಲ್ಲ. ಬಂದ್ಬಿಟ್ಟು ಮಾತಾಡ್ಕೊಂಡು ಮದುವೆ ಆಯ್ತೀನಿ ಕಣತ್ತೆ ಅಂದ್ಬಿಟ್ಟು ಆಗನು. ಏನ್ ರೋಗ ಬಂದಿತ್ತು ಅವ್ನಿಗೆ? ಏನ್ ರೋಗ ಬಂದಿತ್ತು ಅಂತ ದುರ್ದು ನನ್ನ ಮಗ. ಇವತ್ತು ಮಾನ ಮರುದೇನ ನೀವು ಯಾರ ಹಾಕದ್ನಲ್ಲ ಅವ್ನಿಗೆ ಹೊಟ್ಟೆ ಉರಿ ಕಣ್ ಮಗ, ಹೊಟ್ಟೆ ಉರಿ. ನಮ್ಮ ಅತ್ತೆ ಚೆನ್ನಾಗವಳಲ್ಲ, ಊರೊಳಗೆ ಒಡೆದು ಅನ್ಸ್ಕೊಂಡವಳಲ್ಲ ಅಂತ ಹೊಟ್ಟುರಿ ನನ್ನ ಮಗನ್ಗೆ. ಅವ್ನು ಇರ್ಲಿ ಬಿಡು, ಕರ್ಕೊಂಡು ಹೋಗೋಣ ಅಲ್ವಾ? ಇವಳು ನೊಚ್ಕೊ ಹೋಗಳಲ್ವಾ? ಅಲ್ಲೇ ಇರ್ಲಿ ಬಿಡು, ಇರ್ಲಂತ ಸತ್ರ ಸಾಯ್ತಾಳೆ, ಇದ್ರ ಇರ್ತಾಳೆ. ಅವಳು ಯಾವ ಕಾಲೇಜ್ ಕಡದ್ಲು. ನಾನು ಪೆದ್ದಿ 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 ಅನ್ಕೊಂಡು ಇವಳು ಹಿಂಗೆ ಪೆದ್ದಿ ಹೆಂಗ್ ಬುದ್ಧಿ ಕಲ್ತಾಳ ಸಣ್ಣ ಮಗಿನಾಗೆ ಅನ್ಕೊಂಡೆ. ಈ ಇವಳು ಈ ಥರ ಬುದ್ಧಿ ಕಲ್ತಾಳೆ ಅಂತ ನಂಗೆ ಗೊತ್ತಿಲ್ಲ. ಅವತ್ತಿಗೆ ನನಗೆ ನನ್ನ ಮನ್ಸಿಂದ ಅವಳು ಸದೋದ್ಲು. ಇನ್ಯಾಕೆ ಇನ್ಯಾಕೆ ಅವಳ ಬಗ್ಗೆ ತಲೆಗೆಡ್ಸ್ಕೋಬೇಕು? ಅವಳು ಬೇರೆ ನೋಡಕ್ ಹೋದ್ಯಾ? ಹೋಗೋದೇನು ನಿನ್ ಬಗ್ಗೆ ನೋಡೋಗು. ಅವಳು ಬೇರೆ ಹೋಗಿ ನೋಡಕ್ ಬೇರೆ ಹೋಗುವೆ. ಏನು ಗನಂದಾರಿ ಕೆಲಸ ಮಾಡ್ಕೊಂಡ್ ಬಂದವಳಲ್ಲ, ಅದಕ್ಕೆ ಹೇಳೋಳೆ ಇವಳು. ಹೇಳ, ಅವನೇ ಹೇಳೋಣ. ಆ ನಮ್ಮ ತಗೆ ಬಂದು ಹೇಳೋಣ. ಆಯ್ತು ಕಣಕ್ಕೆ, ಮದುವೆ ಐತಿ, ನಿಮ್ಮ ಮದುವೆ ಮಾಡತ್ತೇನಿರಿ, ಅದ್ರ ಒಂದು ದೇವಸ್ಥಾನ ಕಟ್ಟನಪ್ಪ. ಅದು ಬಿಟ್ಬಿಟ್ಟು ಓಡೋಗ್ಬಿಟ್ಟು ಇವತ್ತು ಮಾನ ಮರೋದಿ ಕಳ್ದ್ಬಿಟ್ಟು ಈಗ ಸೇರ್ಸ್ಕೊಂಡು ಕುತ್ಕೊಳಕ್ಕದ? ಹೋಗು, ಅದೇನು ಬಂಗ ನೋಡೋಗು. ನವ ಚಂದಾಗಿದ್ದೀಯಾ? ಚೆನ್ನಾಗಿವ್ನಿ. ಓಸಿ ಗನಂದಾರಿ ಕೆಲಸ ಮಾಡಿದ್ಯಾ? ಯಾಕೆ ಬಂದೆ ನೀನು? ಯಾಕೆ ಬಂದೆ ನೀನು?
ಎದುರುಗಡೆ ನಿಂತ್ಕೊಂಡ್ರೆ ಮಾತ್ರ ಕತ್ತರಿಸಾಕ್ಬಿಡ್ತೀನಿ ನಿನ್ನ. ಹೋಗು ಅಂದೆ ನಿನ್ನ. ಅತ್ತೆ ಸುಮ್ನಿರಿ, ಅತ್ತೆ ಸುಮ್ನಿರಿ, ಅವ್ಳಿಗೆ ಏನು ಗೊತ್ತಾದದು? ಓಹೋ, ಏನು ಗೊತ್ತಿಲ್ದಾನೆ ಓಡಾಗಿದ್ದಲ್ಲ, ಎಲ್ಲಾನು ಕಂಡಳ ಕಣ ಹಾಕು. ನೀವು ತುಮ್ನಿನೇ ಅಲೆ ಬರ್ತದೆ, ಬೈಬೇಡ. ಏಯ್ ಬಿಚ್ಚ ಕೊಡ್ವೆ ಲಕ್ಷ್ಮಿ, ಬಿಜಿಸ್ಕೋ, ಆ ಬಡವೆ ಬಿಜಿಸ್ಕೋ. ಏನೋ ನನ್ನ ಮಗಳು ಇರೋಳ ಒಬ್ಳು ಮಗಳು ಅಚ್ಚುಕಟ್ಟಾಗಿ ಸೋಕಿ ಮಾಡಿ ಅನ್ಬಿಟ್ಟು ಒಡವೆ ಹೊಸರನ್ನ ತೆಗೆದಾಕಿದ್ರೆ ಈ ಕಡು ಓಡೋಗಿದ ಓಡೋಗಿದ ಹೇಳು. ಇರೋ ಬರೋ ಒಡವೆ ತಂದ್ಬಿಡು ಅಂತ ಹೇಳ್ಕೊಟ್ಟಿದ್ದ ನಿನ್ ಗಂಡ. ಅಯ್ಯೋ ತುಮ್ನಿರವ, ಏನ್ ಗೊತ್ತಿಲ್ದಾನೆ ಮಾತಾಬೇಡ ನೀನು. ಏನ್ ಗೊತ್ತಾಗಬೇಕು, ಏನ್ ಗೊತ್ತಾಗಬೇಕು ಅಂತ ನಿನ್ ಕೈ ಏರ್ಸ್ಕೋಬೇಕು ಕಣೆ ನಾನು, ನಿನ್ ಕೈ ಏರ್ಸ್ಕೋಬೇಕು. ಇವಳ ಕೈ ಬುದ್ಧಿ ಏರ್ಸ್ಕೊಂಡು ಕಲಿಬೇಕು. ಆ ಗುಲಾಮ್ ನನ್ನ ಮಗ ಹೇಳಿದ್ನ, ಇರ ಬಡ ಒಡವೆ ದೋಚ್ಕ ಬಂದ್ಬಿಡು ಅಂತ. ಅವ ಸುಮ್ ಕೂತ್ಕೋ, ನೀನ್ ನನ್ನ ಗಂಡನ ಬಗ್ಗೆ ಮಾತಾಬೇಡ. ಓಹೋ ಪರವಾಗಿಲ್ವಲ್ಲ, ನೋಡು ನೋಡ್ತಾಯಿ ದಡ್ಡಿ ಏನು ಗೊತ್ತಾಗಕ್ಕಿಲ್ಲ ಅಂತಿದ್ದಲ್ಲ, ನೋಡ್ದ ಈಗ ನೋಡ್ದವ. ಮುದ್ಲಕ್ಷ್ಮಿ ಸುಮ್ಕಿರೋ, ಹುನ್ಗಿ ಹಿಂತಿರ್ಗ ಮಾತಾಡ್ತೀಯಲ್ಲ. ಮತ್ತೆ ನೋಡು, ನಂಗೆ ನನ್ನ ಗಂಡನ ಬಗ್ಗೆ ಮಾತಾಡಿದ್ರೆ ಕೋಪ ಬತ್ತಕ್ಕಿಲ್ವಕ್ಕೆ. ಪಾಪ ತೋಮಪ್ಪ ಅವ ಅಡ್ವೆಲ್ಲ ನೀ ಯಾರು ತರ್ಬೇಡ ಅಂತ ನೀ ಹೇಳಿದ್ದು ಕಣತ್ತೀನಿ, ಇದೇ ಹೇಳ್ತೀನಿ. ನಾನು ಓದೋಯ್ತಿದ್ನಲ್ಲ ಆಗ ನೀನು ಒಡವೆ ಗಿಡ್ವೆ ಏನು ತರ್ಬೇಡ, ಎಲ್ಲಾನು ಬಿಚ್ಚಿ ಮಗ್ಬಿಟ್ಟು ಬರ್ಬೇಕು ಅಂತಂದಿತ್ತ. ಅದಕ್ಕೆ ನಾನು ಎಲ್ಲಾನು ಯಾಕೂ ಇಲ್ಲಿ ಅಂದ್ಬಿಟ್ಟು ನನ್ಗೆ ಅಂತ ಅವ್ವ ಪ್ರೀತಿಯಿಂದ ಮಾಡಿಸ್ಕೊಟ್ಟಿತ್ತಲ್ಲ ಅಂದ್ಬಿಟ್ಟು ಎಲ್ಲಾನು ಬ್ಯಾಗ್ ಹಾಕೊಂಡು ತಕ ಹೋಗಿದ್ನ. ಈಗ ನೋಡಿದ್ರು ಬ್ಯಾಗಲ್ಲಿ ಇದ್ದಿದ್ದ. ಅದಕ್ಕೆ ಮೊದ್ಲು ಕೊಟ್ಬಿಟ್ಟು ಬರೋಗು ಒಡವೆ ಎಲ್ಲಾನು ಅಂದ್ಬಿಟ್ಟು ಕಳ್ಸಿದ್ರು. ಅವ್ರಿಗೇನು ಆಸೆ ಇಲ್ಲ ಹಂಗೆ ಎಲ್ಲವ ಗೊತ್ತಾ? ಓಹೋ ಒಡವೆ ಬಿಚ್ಕೊಡಕ್ ಬಂದ, ಒಳ್ಳೆ ಕೆಲಸ, ಬಿಚ್ಚಿ ಮಾಡ್ಬಿಟ್ಟು ಮೊದ್ಲು ಕರ್ದೋಗ್ ನೀನು. ಅವ ತುಮ್ನಿರ್ನೆ ಅವ ನನ್ನ ಮೇಲೆ ಕೋಪ ಮಾಡ್ಕೊಬಿಟ್ಟಿದೀಯಾ? ಮತ್ತೆ ಅತ್ತೆ ನನ್ನ ಮದ್ವೆ ಮಾಡ್ಕೊಳ್ಳಿಕ್ಕೆ ಒಪ್ನಿಲ್ವಂತೆ ಕಣ್ಣವ. ಅದಕ್ಕೆ ತೋಮಪ್ಪ ನನಗೆ ಮೋಸ ಮಾಡ್ಬೇಕಲ್ಲ ಅಂದ್ಬಿಟ್ಟು ಮದ್ವೆ ಮಾಡ್ಕೊಂಡಿದ್ದು ಯಾರಿಗೂ ಹೇಳ್ದಂಗೆ ಗೊತ್ತಾ? ಇಲ್ಲ ಅಂದಿದ್ರೆ ನಿಂಗೆ ಹೇಳ್ಬಿಟ್ಟೆ ಮದ್ವೆ ಮಾಡ್ಕೊತಿತ್ತಂತೆ. ಅವ್ರವ್ವ ಮದ್ವೆ ಮಾಡ್ಕೋಬೇಡ ಅವಳನ್ನ ಅಂತ ಅಂತಿತ್ತಂತೆ ಕನ್ಯವ್ವ. ಅದಕ್ಕೆ ನನಗೆ ನಿಮ್ಗೆ ಯಾರಿಗೂ ಹೇಳ್ದಾನೆ ನನ್ನ ಕರ್ಕೊ ಹೋಗ್ಬಿಟ್ಟು ಮದ್ವೆ ಮಾಡ್ಕೊಂಡಿದ್ದು, ಇಲ್ಲಾಂದ್ರೆ ಹೇಳ್ತಿತ್ತಿಲ್ವಾ? ಹೇಳ್ತಿತ್ತು. ಓಣೆ ನಿನ್ ಕೈ ಬುದ್ಧಿ ಹೇಳ್ಸ್ಕೋಬೇಕಾಗಿಲ್ಲ ಕಂತೆ. ನೀನ್ ಅಂಗಡಿ ಹೋದೆ ನೀನು, ನಾನು ಬರೋಕಿಲ್ಲ ಅನ್ಬೇಕಾಗಿತ್ತು. ನಮ್ಮ ಅವ್ವ ಹೇಳಕತ್ ನಾನು ಬರೋಕಿಲ್ಲ, ನಾನು ನಮ್ಮ ಅವ್ವ ಮದುವೆ ಮಾಡ್ತಾಳೆ, ನಾನು ಮದುವೆ ಆಯ್ತೀನಿ, ನೀನು ನಾನು ಇಲ್ಲೇ ಮದುವೆ ಆಗದ ಅನ್ಬೇಕಾಗಿತ್ತು ನೀನು. ಹಂಗನ್ನಕಾಯ್ತಿತ್ತಿಲ್ಲ ಅಲ್ವಾ? ಕರ್ದ ಇವ್ ಓಡ್ಬಿಟ್ಲು, ಅದು ಬ್ಯಾಗೆ ಒಡವೆ ತುಂಬ್ಕೊಂಡು. ನೀನೇ ಎತ್ತಿಗೂ ನಿನ್ಗೂ ಬೆಂಕಿ ಕಣಿನ, ಮೊದ್ಲು ಬಿಚ್ಚ ಮಾಡ್ಗು, ಜಾಸ್ತಿ ಮಾತಿಗೆ ತಬೇಡ ನೀನು. ನಾವ ತುಮ್ನಿನ್ನೆ ಬೈಬೇಡ, ಅಲ್ಲಿ ನೋಡ್ರೆ ಅತ್ತೆ ಬೈತಾಳೆ, ಇಲ್ಲಿ ನೋಡ್ರೆ ನೀನ್ ಬೈತೀಯಲ್ಲ, ನಾನು ಏನ್ ತಪ್ಪು ಮಾಡಿದನು? ಬೈಯೋದಲ್ಲ, ಮೆಟ್ರ ಮೆಟ್ರ ಮೇಲೆ ಕಾಲ್ ಮಾಡ್ಬಿಡ್ತೀನಿ. ಇನ್ನೊಂದ್ಸತಿ ಮನೆ ದಿಕ್ಕೊಂಡ್ರೆ ಹೋಗಿರ್ತಾನೆ ಅವ್ನು ನೆಚ್ಕೊಂಡು ಇರೋ ಅಂತವು ತರ ಆಡ್ಬೇಡ ನೀನು. ಅತ್ತೆ ಸುಮ್ನಿರಿ ಅತ್ತೆ, ಪಾಪ ಅಂತಾಗೆ. ಎಂತೆ ಪಾಪ ಅವಳು, ಎಂತೆ ಪಾಪ, ಯಾವ ಪಾಪನೂ ಬೇಡ ಪೀಪಿನೂ ಬೇಡ. ಏಯ್ ಒಡವೆ ಬಿಚ್ಚ ಮಾಡ್ಬಿಟ್ಟು ಹೋಗವಿ, ಹೋಗು. ನೀನ್ ಬಾಟ ಮಾಡಿ ತೋರ್ಸು, ಆಮೇಲೆ ಒಪ್ಕೋತೀನಿ ಸರಿಯಾ? ಏನಾರು ಹಂಗಂದ ಹಿಂಗಂದ ಅನ್ಕೊಂಡು ಹೊತ್ಕೊ ಪತ್ಕೊಂಡು ಇದ್ ಬಂದ್ರೆ ಮಾತ್ರ ಸರಿ ಬರ್ಲ ನೋಡ್ ಕಳಿಸ್ತೀನಿ ನಾ. ಸಾರು ಏನ ಒಂದ್ ಮನೆ ಒಂದೇ ಊರ್ ಮದ್ವೆಗಿನಿ, ಊರ್ ಮನೆ ಮಾಡ್ ಮಾಡ್ಬಿಟ್ಟಿರ್ತಾಳೆ, ಅದಕ್ಕೆ ತಿನ್ಬಿಟ್ಟು ಹೋಗ್ಬೋದು ಅಂತ ಬಂದಿರ್ಬಿಟ್ಟಿ. ನಾಟ ಚಲವಾಗಿ ಬಾಟ ಮಾಡಿ ತೋರ್ಸು ನೀನು, ಆಮೇಲೆ ಒಪ್ಕೋತೀನಿ ನನ್ನ ಮಗಳು ನೀನು ಅಂತ. ಒತ್ರಕ್ ಸೋಕಂಗಿಲ್ಲ ನೀನೇ ಅಲ್ಲಿ ನಿನ್ ಗಂಡನೇ ಅಲ್ಲಿ. ಅವನಿಗೂ ಹೇಳು, ಏನಾರು ಇದೇನೆ ತಕೊಂಡು ಆಸ್ತಿ ಬೇಕು, ಬತ್ ಕಟ್ಬೇಕು, ಒಡಬೇಕು, ವಸ್ತ್ರ ಬೇಕು, ದುಡ್ಡು ಬೇಕು ಅಂತ ಬಂದಿದ್ರು ಮಾತ್ರ ಬರ್ಲು ಬರ್ಲ ಹೊಡಿತೀನಿ. ತುಮ್ ಕುತ್ಕವ, ಏನು ಏನು ನೀನು ಅಬ್ಲೆ ಕಂದಿರೋದು? ಚಿನ್ನ ಒಡ್ವೆ ನೀನ್ ಚಿನ್ನನು ಬೇಡ ಏನು ಬೇಡ, ಬೈಬೇಡ ನಿನ್ನ ಗಂಡಂಗೆ. ನೋಡವ ಲಕ್ಷ್ಮಿ ನೋಡು, ಪೆದ್ದಿ ಅಂತಿದ್ದಲ್ಲ, ಅವ್ಳ ಗಂಡನ್ ಬೋದ್ಬಿಟ್ರೆ ಆಯ್ತಿವಂತೆ ಅವಳಿಗೆ. ಇವತ್ತಲ್ಲ ಕಣವ, ಬಾಳಟ ಮಾಡ್ಬೇಕು ಮುಂದಕ್ಕೆ ಬಾಳ ಬಾಳ ಅದ ನಿನ್ಗೆ. ಜಾಸ್ತಿ ಮಾತಾಡ್ಬೇಡ, ಒಡವೆ ಬಿಚ್ಚ ಮಾಡ್ಬಿಟ್ಟು ಹೋಗು. ಓಹೋ, ಅವಳಿ ಅವನೇ ಹೇಳ್ಬಿಟ್ನಂತೆ, ಇವಳು ಕೇಳ್ಬಿಟ್ಲಂತೆ. ಅವನೇ ಹೇಳಿರ್ತಾನೆ, ನನ್ಗೆ ಗೊತ್ತಿಲ್ಲ ಒಡವೆ ಗಿಡವೆ ತಕಬಾ ಅಂತ. ಈಗ ನಾಟಕ ಮಾಡಕ್ ಕಳ್ಸೋಣ, ಹೆಂಗಾರ ಮಾಡಿ ಒಳಗೆ ಸೇರ್ಕೋಬಹುದು ಇಲ್ಲಿ ಬಂದಿ ಅಂತ. ಸುಮ್ಮನೆ ಇರವ ನೀನು, ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬೇಡ ನೀನು. ಓ, ನನ್ನ ಗಂಡನ ಬಗ್ಗೆ ಹಂಗೆಲ್ಲ ಮಾತಾಡ, ನಂಗೆ ಕೋಪ ಬಂದ್ಬಿಡ್ತದೆ ಆಮೇಲೆ. ಕೋಪ ಬಂದದು ಬರೋಲ್ದವ, ಗನಂದರಿ ಕೆಲಸ ಮಾಡಿದ್ಯಲ್ಲ, ಕೋಪ ಬರ್ದನೆ ಇದ್ದದ. ಇನ್ನೊಂದು ಗಳಿಗೆ ಇಲ್ಲ ನಿಂತ್ಕೊಂಡ್ ಮಾತಾಡಿದ್ರೆ ಮಾತ್ರ ಸೊರ್ರೆ ಕೆಲಸ ಮಾಡಿ ಕಳಿಸ್ತೀನಿ ನಿನ್ಗೆ. ದೊಳೆ ಇಲ್ಲಿ ರಾಗ ಹೇಳ್ಕೊಂಡು ನಾಚ್ಕಾಯ್ತು ನಿನ್ ಜನ್ಮಕ್ಕೆ. ಇನ್ನೊಂದ್ ದಿವಸ ಮನೆ ಕಡೆ ತಲೆ ಯಾಕೆ ಮಲ್ಬೇಡ ನೀನು. ಹೋಗ್ನೆ ಒಡವೆ ಬಿಚ್ಚ ಮಾಡ್ಬಿಟ್ಟು. ಅತ್ತೆ ಸುಮ್ನಿರಿಯತೆ, ಅದೇ ಸುಮ್ನಿರಿಯತೆಗೆ. ಏನ್ ಸುಮ್ನಿದ್ದಾರು? ಒಡವೆ ಬಿಚ್ಚಿಸ್ಕೊಂಡು ಕಳ್ಸೋದ್ ಕಲಿ ನೀನು. ಕಣಿಕೆ ಕುತ್ಕೊಳ್ಳಿ ಅವ್ಳು ಹೇಳ್ದ ಇಲ್ಲನೇ. ಏಯ್, ಒಡವೆ ಬಿಚ್ಕೊಂಡ್ಬಿಟ್ಟು ಹೋಗು ಕರ್ದಿ. ಲಕ್ಷ್ಮಿ, ಬೇಜಾರ್ ಮಾಡ್ಕೊಬೇಡ ಕಣವ. ಅಯ್ಯೋ, ಬೇಜಾರು ಇಲ್ಲ, ಏನೂ ಇಲ್ಲ. ನಂಗೆ ಗಂಡಂಗೆ ಯಾಕೆ ಬೈಬೇಕು ನೋಡೋದಕ್ಕೆ? ಮತ್ತೆ ಅವ್ರ ಅವ್ವ ಮದುವೆ ಬೇಡ ಬೇಡ, ಮದುವೆ ಮಾಡೋದೇ ಬೇಡ, ಮದುವೆ ಆಗ್ಬೇಡ ಅವಳನ್ನ ಅಂತ ಅಂತಿತ್ತಂತೆ. ಅದಕ್ಕೆ ನಂಗೆ ಮೋಸ ಮಾಡ್ಬೇಕಲ್ಲ ಅಂದ್ಬಿಟ್ಟು ಮದುವೆ ಆಗಿದ್ರೆ ಅವ್ವ ನೋಡು ಅರ್ಥನೇ ಮಾಡ್ಕೊಳ್ದಂಗೆ ಹಂಗೆ ಬೈತದೆ. ಬೇಡ, ನಂಗೇನು ಒಡವೆ ಅಲ್ಲವ ಹೇಳದೆ, ಅವ್ರು ಒಡವೆ ಗಿಡವೆ ಏನು ಬೇಡ, ಎಲ್ಲನೂ ಕೊಟ್ಬಿಡು ಅಂತ. ಆಯಿತು, ಮತ್ತೆ ಅವ್ರು ಹೆಂಗೆ ಹೇಳ್ತಾರೆ ಕೇಳ್ಕೊಂಡು ನಾನು ಇರ್ತೀನಿ. ತಗೊಳ್ಳಿ, ಒಡವೆನ ಬಿಚ್ಕೊಟ್ಟನು. ಮಗ, ಬೇಜಾರು ಮಾಡ್ಕೋಬೇಡ. ಅವ್ರಿಗೂ ಬೇಜಾರು ಇರ್ತದೆ ಅಲ್ವಾ ಹೇಳು? ನೀನು ಅರ್ಥ ಮಾಡ್ಕೋಬೇಕಲ್ಲ ಮಗ. ಈಗ ನೀನು ಮದುವೆ ಜೋರಾಗಿ ಮಾಡ್ಬೇಕು ಅಂತ ಎಲ್ಲ ಅತ್ತೆ ಅಷ್ಟು ಕನ್ಸ್ಕೊಂಡಿತ್ತು. ನೀನು ಇದ್ದಕ್ಕಿದ್ದಂಗೆ ಹೊಂಟೋದಲ್ಲ, ಬೇಜಾರಾಯ್ಕಿಲ್ವಾ? ಅದಕ್ಕೆಲ್ಲ ಮಾತಾಡ್ತದೆ, ಅವೆಲ್ಲ ಮುನ್ಸ್ಕಾಕಬಾರ್ದು ನೀನು. ಹ್ಞೂ, ಚೆನ್ನಾಗಿರು. ಆಮೇಲೆ ನಿಮ್ಮ ಅತ್ತೆ ಈಗ ಒಂಚೂರು ಕೋಪ ಹೋಗದೆ, ಏನಾರು ಮಾತಾಡಿದ್ರೆ ಒಂಚೂರು ಸಹಿಸ್ಕೊಂಡು ಹೋಗವ. ಹ್ಞೂ ಸರಿ ಅದಕ್ಕೆ ಆಯಿತು, ತಗೊಳ್ಳಿ, ಒಡವೆ ಬಿಚ್ಕೊಡ್ತೀನಿ, ನಾನು ಹಂಗೆ ಹೋಯ್ತೀನಿ. ನೋಡು, ಬೇಜಾರು ಮಾಡ್ಕೋಬೇಡ. ಈಗ ಅತ್ತೆ ಕೋಪ ಹೋಗದೆ, ಅತ್ತೆ ಹೆಂಗೆ ಒಡವೆ ಕೇಳ್ತಿರೋದು. ಈಗ ಬಿಚ್ಕೊಡು, ಆಮೇಲೆ ಕೋಪ ಕಮ್ಮಿ ಐತೆ, ಅವರೇ ಕೊಡ್ತದೆ. ನಂಗೆ ಯಾವ ಒಡವೆನೂ ಬೇಡ, ಏನು ಬೇಡ. ನಾನು ನನ್ನ ಗಂಡನು ತಕೊಡ್ತದೆ, ಆಗ ಹಾಕತ್ತೀನಿ. ತಗೊಳ್ತಕ್ಕೆ ನಾನು ಇವೆಲ್ಲನೂ ಬಿಚ್ಕೊಡ್ತೀನಿ, ಬಿಚ್ಕೊಳ್ಳಿ. ನಾನು ಹೆಂಗ ಬಿಚ್ಕೊಳ್ಳನೆ ಹೇಳ್ತೀಯ ನೀನು? ಸರಿ ಬಿಡಿ, ನಾನೇ ಬಿಚ್ಕೊಡ್ತೀನಿ. ಪಾಪ ನಿಮ್ಗೆ ಬಿಚ್ಚಕ್ಕೆ ಬೇಜಾರಾಯ್ತದೆ ಬಿಡಕ್ಕೆ, ನಾನೇ ಬಿಚ್ಕೊತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.